ನಮಸ್ಕಾರ ಎಲ್ಲರಿಗೂ ಕನ್ನಡ ಅಡಿಗೆ ಚಾನಲ್ಗೆ ಸ್ವಾಗತ ಬೆಳಗಿನ ಗಡಿ ಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳುವಂಥ ಬ್ರೇಕ್ಫಾಸ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ ನಾನು ಸೋಡಾ ಏನೋ ಬಳಸ್ತೀನಿ ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ಮನೆಯಲ್ಲಿರುವ ಬೇಸಿಕ್ ಇಂಗ್ರಿಡಿಯಂಟ್ಸ್ಗಳನ್ನ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ ಒಮ್ಮೆ ಟ್ರೈ ಮಾಡಿ ನೋಡಿ ಒಂದು ಮಿಕ್ಸಿ ಜಾರ್ಗೆ ನಾನು ನಾಲ್ಕು ಟೊಮ್ಯಾಟೊಗಳನ್ನು ತೊಳೆದು ಬಿಟ್ಟು ಉದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ ರೀ ನೀವು ಸಣ್ಣದಾಗಿನೂ ಕಟ್ ಮಾಡ್ಕೋಬೋದು ಈಗ ಮಿಕ್ಸಿ ಜಾರ್ಗೆ ಹಾಕಳಿದ್ರಿ ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ನಾಲ್ಕು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ನೀವು ಬೆಳ್ಳುಳ್ಳಿ ತಿನ್ನಲಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಪುಡಿ ಜೀರಿಗೆ ಪುಡಿ ಬದಲು ನೀವು ಡೈರೆಕ್ಟು ಜೀರಿಗೆ ಅನ್ನಾದ್ರೂ ಹಾಕೋಬೋದು ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್ ರೀ ಖಾರ ನೀವು ನೋಡಿಕೊಂಡು ಹಾಕೋಬೋದು ಕಲರ್ ಚೆನ್ನಾಗಿ ಬರ್ತದೆ ರೀ ಇದನ್ನು ನೀರು ಹಾಕ್ತೇನೆ ಗ್ರೈಂಡ್ ಮಾಡೋಣ ಇಲ್ಲಾಂದ್ರೆ ನೀವು ಒಂದು ಅಥವಾ ಎರಡು ಸ್ಪೂನ್ ಆಗಷ್ಟು ಮಾತ್ರ ನೀರನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು ನೋಡಿ ರೆಡ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಕಲರ್ನು ತುಂಬಾ ಚೆನ್ನಾಗಿ ರೀ ಮದುವೆ ಫೈನ್ ಪೇಸ್ಟ್ ಆಗಿ ರೆಡಿ ಈಗ ಈಗಿದ ಒಂದು ಬೌಲಿಗೆ ಹಾಕೋತೀನಿ ರೀ ನೋಡಿ ನಾನು ಟೊಮೆಟೊ ಟೊಮ್ಯಾಟೊ ಪೇಸ್ಟನ್ನ ಈ ಬೌಲ್ಗೆ ಹಾಕಿ ಇಟ್ಕೋತೀನಿ ರೀ ನೋಡಿರಿ ಇದು ರೆಡಿ ಆಗಿದೆ ಇದು ನಾನು ಸ್ವಲ್ಪ ಸೈಡಿಗೆ ಇಡ್ತಿದ್ದೀನಿ ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಅದೇ ಮಿಕ್ಸರ್ ಜಾರಿಗೆ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಬುದಿ ಹಿಟ್ಟನ್ನು ತೊಗೊಂಡಿದ್ದೀನಿ ನೀವು ಆಶೀರ್ವಾದ ಆಟನೂ ತೊಗೋಬೋದು ಅಥವಾ ಆಶೀರ್ವಾದ ಮಲ್ಟಿಗ್ರೇನ್ ಆಟ ಅನ್ನೋದ್ರೂ ತೊಗೋಬೋದು ಯಾವ ಬಟ್ಲಿಂದ ಗೋಧಿ ಹಿಟ್ಟು ತೊಗೊಂಡಿದ್ದೀಲ್ಲ ರೀ ಅದರಲ್ಲಿ ಒಂದು ಬಟ್ಲಾಗಷ್ಟು ಸಣ್ಣ ರವೆಯನ್ನು ಹಾಕ್ತಾಯಿದ್ದೀನಿ ಏನು ಉಪ್ಪಿಟ್ಟು ರವೆ ಅಂತೀವಲ್ಲ ರೀ ಅದನ್ನು ನೀವು ಚಿರೋಟಿ ರವೆ ಆದ್ರೂ ತೊಗೋಬೋದು ಇದು ಹಸಿ ರವೆ ಒಂದು ಅರ್ಧ ಬಟ್ಲಾಗಷ್ಟು ಮೊಸರನ್ನು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನ್ ಆಗೋಷ್ಟು ಸಕ್ಕರೆನ ಕಲರು ತುಂಬಾ ಚೆನ್ನಾಗಿ ಬರ್ತದೆ ಇದನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡೋಣ ಈ ಥರ ಮಿಕ್ಸಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಮಿಕ್ಸ್ ಆಗ್ತದೆ ರೀ ಇದನ್ನು ಅಥವಾ ನೀವು ಸಪ್ರೇಟ್ ಹಾಕಿ ಹಾಕ್ಕೊಂಡು ಬಿಟ್ರಲೇನೂ ಬಿಟ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಬೋದು ಆದರೆ ಮಿಕ್ಸರ್ ಜಾರ್ನಲ್ಲಿ ನೀಟಾಗಿ ಕರೆಕ್ಟಾಗಿ ಮಿಕ್ಸ್ ಆಗ್ತದೆ ಯಾವುದೇ ರೀತಿ ಗಂಡುಗಳು ಏನೂ ಆಗೋದಿಲ್ಲ ತುಂಬಾ ಈ ಹಿಟ್ಟು ತೆಳು ಮಾಡ್ಕೋಬೇಡ್ರಿ ಇಷ್ಟು ಇದು ಹಿಟ್ಟು ಕರೆಕ್ಟ್ ಆದ್ರಿ ಇದನ್ನ ಒಂದು ಪಾತ್ರೆಗೆ ಹಾಕೋತೀನಿ ಈ ಹಿಟ್ಟನು ತೆಳುವಾಯಿತು ಮತ್ತು ಟೊಮೆಟೊ ಪೇಸ್ಟನ್ನು ಹಾಕೋದ್ರಿಂದ ಹಿಟ್ಟು ತುಂಬಾ ತೆಳುವಾಗ್ತದೆ ಅಂತ ಹೇಳಿ ಆದಷ್ಟು ದೋಸೆ ಹಿಟ್ಟಿನ ಅದಕ್ಕೇ ಇರಲಿ ರೀ ಈ ಹಿಟ್ಟು ಈ ಹಿಟ್ಟಿಗೆ ನಾನು ಆ ಟೊಮ್ಯಾಟೊ ಪೇಸ್ಟನ್ನು ಹಾಕ್ತೀನಿ ನೋಡಿ ಈ ಹಿಟ್ಟು ಇಷ್ಟು ಹಿಟ್ಟಿಗೆ ನಾನು ನಾಲ್ಕು ಆಗಸ್ಟ್ ನಾಲ್ಕು ಟೊಮೆಟೊನೂ ತೊಗೊಂಡು ಪೇಸ್ಟ್ ಮಾಡಿ ಹಾಕಿದ್ದೀನಿ ಈಗ ಇದನ್ನ ಮಿಕ್ಸ್ ಮಾಡೋಣ್ರಿ ಈ ಹಿಟ್ಟಿನಲ್ಲಿ ಆ ಟೊಮೆಟೊ ಪೇಸ್ಟ್ ನೀಟಾಗಿ ಮಿಕ್ಸ್ ಆಗ್ಲಿರಿ ನೋಡ್ರಿ ಇದು ಕರೆಕ್ಟ್ ಆಗಿ ಮಿಕ್ಸ್ ಆಗಿದೆ ಇಷ್ಟೇ ತುಂಬಾ ತೆಳ ತುಂಬಾ ಗಟ್ಟಿನ ಇದನ್ನ ಒಂದ್ ಹತ್ತು ನಿಮಿಷ ನೆನಕ್ ತೆಗ್ದಿಡ್ತೀನಿ ರೀ ನಾನು ಆಮೇಲೆ ನಿಮ್ಗೆ ದೋಸೆ ಹಾಕಿ ತೋರಿಸ್ತೀನಿ ನೋಡ್ರಿ ತೆವೆ ಏನೂ ಕಾಯ್ಲಿಕ್ಕೆ ರೀ ತವೆ ಕಾಯ್ದೆ ಈಗ ದೋಸೆ ಹಾಕ್ತಾ ಇದ್ದೀನಿ ನೀವು ತುಂಬ ತೆಳು ದೋಸೆನೂ ಹಾಕೋಬಹುದು ದಪ್ಪ ದಪ್ಪಾಗಿರೋ ಸೆಡ್ ದೋಸೆ ತರನೂ ಹಾಕೋಬಹುದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ನೀವು ಯಾವ್ದು ಬೇಕಾದ್ರೂ ಹಾಕೋಬಹುದು ನೋಡಿ ದೋಸೆ ಕಲರ್ ಎಷ್ಟು ತುಂಬ ಚೆನ್ನಾಗಿ ಬಂದೈತ್ರಿ ಮತ್ತು ಕ್ರಿಸ್ಪಿಯಾಗಿನೂ ದೋಸೆ ಬಂದವ್ರಿ ರವೆ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿರ್ತಾವ್ರಿ ನೀವು ಇದ್ರಾಗ ಒಂದು ಎರಡು ಸ್ಪೂನ್ ಆದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಬೋದು ಇಷ್ಟೇ ಕ್ರಿಸ್ಪಿ ಬರ್ತಾವೆ ರೀ ಅವ್ರನ್ನ ದೋಸೆ ನಾನು ಇನ್ನೊಂದು ದೋಸೆಯನ್ನು ಹಾಕ್ತೀವಿ ತೋರಿಸ್ತೀನಿ ನಿಮ್ಗೆ ಈ ದೋಸೆ ನೀವು ಬಿಸಿ ಬಿಸಿ ಹಾಕಿನೂ ಮಕ್ಕಳು ತಿನ್ಬೋದು ತುಂಬಾ ಟೇಸ್ಟಿಯಾಗಿರ್ತಾವ್ರಿ ನೋಡಿ ಈ ದೋಸೆನೂ ಎಷ್ಟು ನೀಟಾಗಿ ಬಂದ ಬಿಸಿ ಬಿಸಿ ಟೊಮ್ಯಾಟೊ ದೋಸೆ ಆಗ್ಯಾವ ಬೆಳಗ್ಗೆ ನೀವು ಇದನ್ನು ದಿಢೀರಾಗಿ ಮಾಡ್ಕೋಬೋದು ತುಂಬ ಟೈಮೇನು ಬೇಕಾಗಲ್ಲ ಇದನ್ನು ಮತ್ತಿದು ಗೋಧಿ ಹಿಟ್ಟಿನಿಂದ ರವದಿಂದ ಮಾಡಿದ್ರಿಂದ ತುಂಬಾ ಹೆಲ್ದಿಯಾಗಿರುವಂಥ ದೋಸೆ ನಾನು ಎರಡು ದೋಸೆ ನಿಮ್ಗೆ ಹಾಕಿ ತೋರಿಸಿದ್ದೀನಿ ಈ ರೆಸಿಪಿ ಈ ಬ್ರೇಕ್ಫಾಸ್ಟು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ನೀವು ಇದನ್ನು ಟ್ರೈ ಮಾಡಿರಿ ಮತ್ತೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಕನ್ನಡ ತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ